ಆಯ್ತಾಳದು. ಹಾ, ಚಾಲು ಕರೋ. ಹಾ.
ಹಲೋ.
I.
Hello.
ನೀವು ಮಾತನಾಡ್ತಿರೋ ಚಂದಾದಾರರು ಬೇರೆ ಕೆರೆಯಲ್ಲಿ ನೀರು ತರಲು ಹೋಗಿದ್ದಾರೆ.
ಅವರು ನೀರಲ್ಲಿ ಮುಳುಗಿ ಸತ್ತು ಹೋದರು.
ನೀರು ಮೂನೆ ಸತ್ತು ಹೋದ್ರೆ ಅದನ್ನ ನೀನು ಗುಡಿಯಾಗಿನ ಗಂಟೆ ಬರುತ್ತೇನೆ ಹೋಗಿ.
ಗಂಟಿ ಹಿಡಿದು ಜೊತೆ ಆಡ್ತೀವಿ.
ಅದ ನಿನಗ್ ಫಿಕ್ಸ್.
ಯಾವತ್ತು ದಡಲ್ ಪಡಲ.
ನೀನ್ ದಡಲ್ ಪಡದಾದ್ರೆ ನನ್ ಶಟ್ ಬಟ್ ಧುಡುಮ್ಕಿ.
ಗಡ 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 ಗಡ. ಯಾರ್ಯಾರು ಎಲ್ಲಿ ಕೂತಿರೋ ನಿಮ್ಮವ್ರ? ಬಿದ್ದಂಗ ಸೂರ್ಯನ ಕಿರಣ, ಸುವರ್ಣನ ಸೊಂಟ ಸಣ್ಣ, ಕೆಣಿಕ್ಯಾಲು ಕೆಣಿಕ್ಯಾಲು ಹುಳ್ಯಾಳ ಹುಡುಗನ ಬಿಟ್ಟ ಹೊಕ್ಕಾಳು ಐರಾಣ.
ಹೌದ.
ಊರನ್ನ ನೀ ಜನರ ನೀವ ಹೇಳ್ರಿ, ಈಗಿಗಿದು ಸರಿ ಏನಾ? Ready, 1, 2, 3, start. ಬಿದ್ದಂಗ ಸೂರ್ಯನ ಕಿರಣ, ಸುವರ್ಣ ಸೊಂಟ ಸಣ್ಣ, ಬಿದ್ದಂಗ ಸೂರ್ಯನ ಕಿರಣ, ಸುವರ್ಣ ಸೊಂಟ ಸಣ್ಣ, ಕೆಣಕೆಲ ಹುಳ್ಳಳ ಹುಡುಗನ ಬಿಟ್ಟ ಹೊಕ್ಕಳ ಹೈರಾಣ. ಹೇಳ ಹುಡುಗಿ, ರಗಡ್ ರಗಡ್ ಐತೆ ಒಳಗ. ರಗಡಿದ್ದಾಗ ಬಂದಲ್ಲಿ ಸ್ಟೇಜ್ ಮೇಲ ಸಿಸ್ಟಮ್ ಬಾರ್ದಂಗೆ ನಮ್ಮ ಹುಲಿ ಓದಿದಲ್ಲ, ನಮ್ಮ ಹುಲಿ ಓದಿದ ಅಲ್ಲಿ.
ಓ.
ಹಾರ್ಸಬೇಡ ಹಾರ್ಸಬೇಡ ಹುಬ್ಬ, ಒಮ್ಮೆ ತಿಂತ ನೋಡ ನನ್ನ ಹೊಲದ ಕಬ್ಬ. ಹಾರ್ಸಬೇಡ ಹಾರ್ಸಬೇಡ ಹುಬ್ಬ, ಒಮ್ಮೆ ತಿಂತ ನೋಡ ನನ್ನ ಹೊಲದ ಕಬ್ಬ. ಹಾರ್ಸಬೇಡ ಹಾರ್ಸಬೇಡ ಹುಬ್ಬ, ತಿಂದ ನೋಡ ನನ್ನ ಹೊಲದ ಕಬ್ಬ. ಜವಾರಿ ನಂದೈತಿ, ಬೆಳೆದ ನಿಂತೈತಿ, ಜವಾರಿ ನಂದೈತಿ.
ಅಲ್ಲ,
ನಗಬೇಡ, ಬರೀ ಹಾಡಾಡೋದು ಬೇಡ.
ಇಲ್ಲಿ ನೋಡಿಲ್ಲ, ಹಗರ್ ಕಾಡು ಮೈಕ್ ಎಲ್ಲಿ ಓಡೋಗಲ್ಲ, ಹರ್ಕೊಂಡ್ ತಿನ್ನಂಗ್ ಮಾಡ್ತೀಯಲ್ಲ.
ಹಗರ್ಲಿ ಆಡ್ರೆ ಕೇಳೋಳಿ ಅವ ಇರಂಗಿಲ್ಲ.
ಆ. ಹಗರ್ ಯಾವಸ್ತಿ ನೋಡಂಗಾರ ಈಗ.
ಹಾಡ ಹಾಡ. ಯಾವ ಶಬಸ.
ನೀನಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತೆ. ಅಪ್ಪಿಕೊಂಡು ನಿಲ್ಲಬೇಡ ಮಾವ, ಎದೆಗ ಬರಿ ಐತಿ. ಗಡ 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 ಗಡ.
ನಿನಗ ಹುಚ್ಚ ಹಿಡದೈತೇನ, ಬಾಣ ಬಿಟ್ಟು ನಿಂತೇನ ಬಾಬಾ.
ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತರ ಬಸ, ಬಂದ ಇಳಿಯತಿದ್ದಿ ನಮ್ ಬಾದಾಮಿ ಕ್ರಾಸ. ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತರ ಬಸ, ಬಂದ ಇಳಿಯತಿದ್ದಿ ನಮ್ ಬಾದಾಮಿ ಕ್ರಾಸ. ನಿನ್ನ ರೂಪ ನೋಡಿ ಬೆರಗಾಗಿ ಹೋಗಿ ನಿಮ್ಮ ಮನಸ್ಸಿಗಾತ ತಾಪ. ಕನಸ್ನಾಗ ಕಾಡಿ ಮಾಡದೆಲ್ಲ ಮೋಡಿ ಬೀರಿದಿ ಮಂದಹಾಸ. ಓ ಆ ಆ ಓ ಆ ಆ.
ಗಬ್ಬ ಗಬ್ಬ ಕಡಿಲೇನ ಗಲ್ಲ, ನ ಗಲ್ಲ ನೋಡಿ ಹಾಗಿನಲ್ಲ. ಗಬ್ಬ ಗಬ್ಬ ಕಡಿಲೇನ ಗಲ್ಲ, ನಿನ್ನ ಗಲ್ಲ ನೋಡಿ ಆಗಿನಲ್ಲ ಹಾಳ. ಪೊಂಗಿ ಊದಬೇಡ ಸುಳ ಸುಳ, ಹಾವ ಇರತತಿ ಸಳ ಸಳ. ಪೊಂಗಿ ಊದಬೇಡ ಸುಳ ಸುಳ, ಹಾವ ಇರತತಿ ಸಳ ಸಳ.
ಹೌದಾ?
ಗಬ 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 ಕಡಿಲೇನ ಗಲ್ಲ, ನ ಗಲ್ಲ ನೋಡಿ ಆಗಿನಲ್ಲ ಹಾಳ.
ಫೋನ ಮಾಡಿಲ್ಲ ಯಾಕೋ ನನ್ನ ಲವ್ವರ, ಬ್ಲಾಕ ಮಾಡಾನ ಯಾಕೋ ನನ್ನ ನಂಬರ. ಮನಸ್ಸಿಗೆ ಆಗೈತಿ ಬ್ಯಾಸರ, ಮೋತಿ ನೋಡಬೇಕ ಅನ್ಸತೈತಿ ಒಮ್ಮೆರ. ರಾತ್ರೆಲ್ಲ ನಿದ್ದಿಲ್ಲ, ಹೊಟ್ಟಿಗೆ ಊಟಿಲ್ಲ, ಅಳತೈತಿ ಮನಸ್ಸು ಕೊರಗಿ. ಕೈ ಮುಗಿತೈನ ಬಾರ ತಿರುಗಿ. ಫೋನ ಮಾಡಿಲ್ಲ ಯಾಕೋ ನನ್ನ ಲವ್ವರ, ಬ್ಲಾಕ ಮಾಡ್ಯಾನ ಯಾಕೋ ನನ್ನ ನಂಬರ. ಮನಸ್ಸಿಗೆ ಆಗೈತಿ ಬ್ಯಾಸರ, ಮೋತಿ ನೋಡಬೇಕ ಅನ್ಸತೈತಿ ಒಮ್ಮೆರ.
ತಂಡಿಯ ದಿನದಾಗ ತಿಂಡಿಗೆ ಬಿದ್ದೈತಿ ದೋಸಾಯಿ ಪೀಸ.
ಹಾ.
ನನ್ನ ಕೈಯಾಗ ಸಿಕ್ಕರ ವರ್ಷದಾಗ ಹಡಿಬೇಕ ಗಂಡ ಕೂಸ.
ಹೌದಾ?
ಮೂರು ಬಟ್ಟ ಇಕ್ಕಿದ ಮೂರು ಬಟ್ಟ, ಹುಲ್ಲಾಳ ಹೋರಿ ಐತಿ ಬಾಳ ಕೆಟ್ಟ. ಮೂರು ಬಟ್ಟ ಇಕ್ಕಿದ ಮೂರು ಬಟ್ಟ, ಹುಲ್ಲಾಳ ಹೋರಿ ಐತಿ ಬಾಳ ಕೆಟ್ಟ.
ದೋಸ್ತ, ತಿಂಡಿ ಬಗ್ಗೆ ಮಾತಾಡಿ ದಂಡಿಗೆ ಹಚ್ಚುತನ ಬಿಡಂಗಿಲ್ಲ.
ತಿಂಡಿ ಅಂದೇ ಇಲ್ಲ.
ಎಲ್ಲ ಕೇಳ, ಇಲ್ಲ ಕೇಳ, ಬ್ಯಾಡ ದೋಸ್ತ, ತಿಂಡಿ ಬಗ್ಗೆ ಮಾತಾಡಕ್ ಹೋಗ್ಬೇಡ.
ತಿಂಡಿ ಅಂದ್ರೆ ನಮ್ದು ದೊಡ್ಡದಾಗತಿ. ತಿಂಡಿ ಅಂದ್ರೆ ತಡಲ್ ಪಡಲ್ಲ.
ಹಾ, ಇರೋದಿರ್ಬೇಕು ದೋಸ್ತ, ಆದ್ರ ಈ ಪರಿ ಎಬ್ಬಿಸಬಾರ್ದು, ಇದ್ರಾಗ ಮೇಂಟೈನ್ ಮಾಡು.
ಎಬಿಸ್ ಎಬಿಸ್ ಮಾ ಸಕಾಸ್ ತೆಳಗ್ ಮಣಸುದ.
ಏ, ಹೌದು, ಮತ್ತ ನೀವ್ ಹೆಂಗ್ ಎಬ್ಬಿಸ್ತೀರ ಹಂಗ ನಾವು ಸಾವಕಾಶ ಮನಗಸಿ ಬಿಡ್ತೀವಿ.
ಮನಗಿಸಿದಾಗ ನಾವು ನಿಮ್ಮನ್ನ ಮನಗಿಸಿರ್ತೀವಿ ಮೊದಲ.
ಹಾ ಹಾ, ಯಾವಸ್ತಿ ನೋಡು. ಮಾವ ನನ್ನ ಗ್ಯಾರೇಜಿನ್ಯಾಗ ಬಿಡಬೇಡೋ ಗಾಡಿ ಒಳಗ, ಮಾವ ನನ್ನ ಗ್ಯಾರೇಜಿನ್ಯಾಗ ಬಿಡಬೇಡೋ ಗಾಡಿ ಒಳಗ. ಹೆಂಗ್ ಹೆಂಗ ಆಗತೈತಿ ಮನದಾಗ. ಏಮವ್ವ?
ಹೇಳ ಸುವರ್ಣ.
ತಿಂಡಿದ್ರ ಕರ ಕರ ಶೆಡ್ಡಿಗ್ ಬಾ.
ಸಡಿಗೆ ಯಾರು? ಶಿವ ಸಡಿಗೋ ನಿರ್ಭಾವ ಸಡಿಗೋ?
ಶೆಡ್ಡಿಗ್ ಶೆಡ್ಡಿಗೆ.
ಅವ್ರದ್ದು ಸಡ ಏನ?
ಶೆಡ್ಡಿಗ್ ಬಾ, ಶೆಡ್ಡಿಗ್ ಬಾ, ಕುಂಟೆ ಬಿಲ್ಲೆ ಆಡೋನು ಶೆಡ್ಡಿಗ್ ಬಾ, ಶೆಡ್ಡಿಗ್ ಬಾ, ಶೆಡ್ಡಿಗ್ ಬಾ, ಕುಂಟೆ ಬಿಲ್ಲೆ ಆಡೋನು ಶೆಡ್ಡಿಗ್ ಬಾ. ಇಬ್ರು ಆಡಲಕ ಗಲ್ಲು ಗಲ್ಲು ಗೆಜ್ಜೆ ಕಟ್ಟೀನಿ, ಎಲ್ಲಕ್ಕೂ ಸೋಪ ಹಾಕಿ ಜಳಕ ಮಾಡಿ ಜಸ್ಟ್ ಬಂದೀನಿ.
ನಿನ್ನ ಹೊಲದಾಗ ಹೊಡಿಯಾವ ಬೋರ, ಒಮ್ಮ್ಯಾರ ಕುಡಸಾವ ಹೋರಿಗೆ ನೀರ. ನನ್ನ ಕಣ್ಣಾಗ ನಟಿದಿ ಪೂರ, ಒಮ್ಮ್ಯಾರ ನನಗಾಗ ನೀ ಒಮ್ಮೆ ತಯಾರ. ಹುಲ್ಯಾಳ ಹೋರಿ ತಿಳಿಬ್ಯಾಡ ಹಗರ, ಹುಲ್ಯಾಳ ಹೋರಿ ತಿಳಿಬ್ಯಾಡ, ಎತ್ತೆತ್ತಿ ಬಡದರ ಬಿಡಬೇಕ ಬೆವರ. ಜೀನ್ಸ ಪ್ಯಾಂಟ, ಜೀನ್ಸ ಪ್ಯಾಂಟ ಹಾಕಬ್ಯಾಡ ಪೋರಿ.
ಏನ್ ರಿಕಾರ್ಡಪ್ಪ ನೀನ್ ರಿಕಾರ್ಡ್ ಕೇಳಿ ಕ್ಯಾಶೋ ಮಾಸ್ತರ್ ಕರೆಯದ್ರಾಗಿಡ್ಲು ಬಿಳಿಯದ್ರಾಗಿಡ್ಲು ಅಂತ ಗಡಬಡ್ ಶಾಡ್ ಹುಡುಕಾಡಕತ್ತ.
ಹೆಸರದ ನಾವು ಹೊಗ್ಗೋಯ್ ನಾವು ಈ ಊರಿಗೆ ಬಂದ್ ಸೇರೋದ್ರಾಗ ಸಾಕ್ ಸಾಕಾಗಿ ಹೋತ್ ನೋಡಪ್ಪ. ಏನ್ ಊರ್ ಐತಪ್ಪ ಇದು? ಹುಡುಗರು ಹೇಳ್ದಾರ ಇವ್ರು. ಏ ಕೂಗ್ ಹೊಡ್ಯಾಕ್ರು, ನಾನು ಬಂದನು, ನನಗೂ ಆಯರ್ ಹಾಕ್ಯಾರ.
ಓಯ್.
ಹೊಡಿಲ್ಲ ಅವ್ನ್ ಕೂಗ.
ದೋಸ್ತ, ಇಲ್ಲ ಕೇಳ, ನಿನಗೀಗ ಆಯರ್ ಹಾಕಿರ್ಬೇಕು.
ನಿನಗೆ ಹಾಕ್ಯಾರ, ಕೈಯ ಬರ್ಕೊಂತಿಲ್ಲ.
ಹಾ.
ತೋರ್ಸ ಅದನ್ನ.
ಎಲ್ಲ ಐತ್ ನೋಡ.
ನಮ್ಮ ಹುಡುಗ ಬರೀ ಕೈಯ ಬರ್ಕೊಂಡ ಅಸಹ್ಯ ಮಾಡಿ ನಿಂದ ಹೇಳವಲ್ಯ.
ನಮ್ಮ ಶಿವು SK boys.
Shivu ನಮಗ
ಆಗಲಾಗ ನಾ 500 ರೂಪಾಯಿ ಒಂದು ಕೊಟ್ಟೋಗೇನ ನಂಗ ಆಯರ್.
ಅವ್ ಕೊಟ್ಟಿದ್ದೀನಿ ಹೇಳ್ತಾನ, ನಮಗ್ ಹೇಳಾರ್ದನ ಲಕ್ಷ ಗಂಟ್ಲೆ ಕೊಟ್ಟಾನ.
ಹೌದ್. ದೋಸ್ತ, ಇಲ್ಲ ಕೇಳ, ಅದ 500 ರೂಪಾಯಿ ಕೊಟ್ರು ನನಗ 50,000 ಇದ್ದಂಗ ಪಾಪ ನಮ್ಮ ತಮ್ಮವ ಕಾಸ ಕಾಸ.
ಗೊತ್ತದ ಗೊತ್ತ ತಮ್ಮ.
ಹೌದ ಮತ್.
ನೋಡಿ ನೋಡಿ.
ಏನ್ ನೋಡಿ?
ಏನ್ ಊರೈತಪ್ಪ ಇದು?
ಹಾ. ಹೇಳಪ್ಪ.
ಈ ಊರಿಗೆ ಬಂದ್ ಸೇರಿದಾಗ ಸಾಕ್ ಸಾಕಾಗಿ ಹೋತ್ ನೋಡ್ ನನಗ. ಈ ಜಗತ್ತ ಹಿಂಗೈತೋ, ಏನ್ ಈ ಊರ ಹೆಂಗೈತೋ, ನಾವ ಹೆಂಗೈದಿವೋ, ನೀವ ಹೆಂಗೈದಿರೋ, ಏನ್ ಮ್ಯಾಗಿನವ್ರ ಹೆಂಗೈದಿರೋ, ಏನ್ ಇವ್ರ ಹೆಂಗೈದಿರೋ, ನನಗೂ ಒಂದು ತಿಳಿಯವತ್ ನೋಡು.
ಮ್ಯಾಗ್ನವ್ರ ಅಲ್ಲಿ ಅದಾರ ನೋಡಿ, ಹೆಂಗದಾರ ಕೇಳು.
ಯಾರು ಉಡಾಳ್ ಬಾದಾರ ಅವ್ರ ಕಡೆ ಕೈ ಮಾಡಕ್ ಹೋಗ್ಬೇಡ.
ಮ್ಯಾಗ್ನವ್ರ ಹಂಗ, ಕೆಳಗ್ನವ್ರ ಹಿಂಗ.
ಹೋಲ್ ಬಿಡು.
ಈ ಹನುಮ ಹಿಂಗ.
ಹೋಲ್ ಬಿಡು. ಈ ಊರಿಗೆ ಹೆಂಗಾರ ತಂಡ್ಯಾಗ ಬಾ ನೀ, ತಂಡ್ಯಾಗ ಒಂದ್ ಈ ಮನಿ ಊರಾಗ ಒಂದ್ ಇರಾಕ ಒಂದ್ ಮನಿ ಸಿಕ್ಕ್ರ ಸಾಕ್ಲ. ಇಲ್ಲಿ ಯಾವ್ದೋ ಒಂದ್ ಫಿಗರ್ ಅಂತ ಗಪ್ ಕೇಳಿ ಬಿಡ್ನು. ರಿಚ್ಗವ, ನಿಮ್ಮ ಊರಾಗ ನಿನ್ನ ಏನಾರ ಬಾಡಿಗೆ ಕೊಡುವುದಾನ?
ಯಾಕಲೆ ಕುರ್ಸಾಲೆ, ಹೆಂಗೈತಿ ಮೈಯಾಗ?
ಜುಮ್ ಜುಮ್ ಅಣ.
ಏನವ ನನ್ನ ನಿನಗ ಬಾಡಿಗೆ ಕೊಡವು.
ಸಿಟ್ಟಿಗೆ ಬೇಡವ ಚಿಗವ.
ಹಾ, ಹೇಳಪ್ಪ ದೊಡ್ಡಪ್ಪ.
ಉಳುಕ್ ತಂಡ್ಯಾಗ ಒಂದ್ ಬೆಚ್ಚಗನ ಮನಿ ಐತನ ಕೇನ್ ಹೇಳ, ಹಂಗ್ಯಾಕ ತಪ್ಪಕ್ ತಿಗೋತಿ?
ಹಾ, ಮತ್ತ ಹೆಂಗ ಕೇಳ? ಅದ ಬಿಟ್ಟು ರೀತಿ ನಡೆ ನುಡಿ ಇಲ್ಲಾರ್ದ ಕೇಳಿದಂದ್ರ ನೀನು ತೆಳ್ಳನ ಸೊಂಟ ಮುರಿದ ಕೈಯಾಗ ಕೊಡ್ತೇನೆ, ಹುಷಾರ.
ಸೊಂಟ ಮುರಿದ ಆಗುದಿಲ್ಲ.
ನೋಡಕಂತ ಹೇಳ. ಈಗ ಹೋಲ್ ಬಿಡು, ನೀ ಯಾವ್ರವ, ಏನು ಕೆಲಸ ಮಾಡ್ತೀನಿ, ನಿನಗೆ ಎದಕ್ಕೆ ಬೇಕು ಬಾಡಿಗೆ ಮನಿ?
ನಾನ್ ನೋಡ್ರಿ ಬಾಯಾರ, ನಾ RMP doctor ಸತ್ಯ ಅಂತ.
ಹಾ. ಹಾ.
ಸಣ್ಣ ಪುಟ್ಟ ಕಾಯಿಲೆ ಇದ್ದು ಅಂದ್ರೆ ಇಲ್ಲೇ ಸ್ಟೇಜ್ ಇಂದ ನೋಡ್ತನ.
ಹಾ.
ದೊಡ್ಡ ದೊಡ್ಡ ಕಾಯಿಲೆ ಇದಾರ ಶಿವ್ಯಾಗಳ ಸಡ್ಡಿಗೆ ನೋಡ್ತಾನ. ಅದಕ್ಕಿಂತ ದೊಡ್ಡ ಇದು ಅಂತೇಳಿ ನಿರ್ಪ್ಯಾಗಳ ಸಡ್ಡಿಗೆ ಒಯ್ಯಬೇಕು ನೀನು. ಇನ್ನ ನಮ್ ಕೈಯಾಗ ನೋಡ್ಲಾರ್ದಿದ್ರ ಮಿರಾಜ್ ಬಸ್ಸಿಗೆ ಹಚ್ಚುದ್ ನೀನು.
ಬ್ಯಾಡ ದೋಸ್ತ, ನಾ ಬಾಡಿಗೆ ಮಾಡ್ಕೊಂಡು ಕಾರ್ ತಂದಿನಿ, ಅದರಾಗ ಹೋಗ್ತೀನಿ.
ಹೋಗ್ ಹೋಗ್, ಮತ್ ಬಾಡಿಗೆ ಕೊಡ್ಬೇಕಲ್ಲ ಅದಕ್ಕೆ.
ಕೊಡ ಮತ್ತ, ಹೌದು, ಕರ್ದಿಲ್ಲ ಕೊಡಬೇಕ.
ನಂದೊಂದ್ ನನ್ ಕಾರ್ ಹೋಯ್ ಹಂಗ ಫ್ರೀ.
ಅಂದ್ರ ಬ್ಯಾಡಪ್ಪ, ನಮ್ದು ಐತಿ. ಹೌದು, ನೀ ಡಾಕ್ಟ್ರನು? ಏ ಬಾಳ ಚಲೋ ಆತಲ್ಲ.
ಕಾಣತಾನ. ಚೆಕ್ ಮಾಡ್ಲೇನ?
ಬ್ಯಾಡ, ತಡ್ಕೋ, ರೊಕ್ಕೋ ಜರ ತಡೋರು. ಸಮಾಧಾನ ಇರು.
ಸಮಾಧಾನ ಐತಿ ಹೋರಿನ.
ಒಮ್ಮಿದ್ ಲಬಗೆ ಎಬಸ್ಬೇಡ, ಅಗರ್ಕ ಎಬಸ್ಬೇಕು.
ಸಾವಕಾಶ ಇದ್ದಾಗ ಮಜಾ ಇರತ್ತಳ.
ಆ ತಡಿ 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 ತಡಿ. ನೋಡ, ನೀವ್ ಈ ನಮ್ಮೂರಿಗೆ ಬಂದಿದ್ದು ಬಿರುಕ್ ಬಿಟ್ಟು ಭೂಮಿಗೆ ಮಳಿ ಸುರ್ದಂಗ ಆತು. ಹೆಂಗಿದ್ರ ನಮ್ಮೂರಾಗ ತೋರ್ಸ್ಕೊಳ್ಳಾರ ಬಾರ್ ಮಂದಿದ್ರ ಎಲ್ಲರೂ ನೀನ ಮಾಡಾಕಂತಿ. ಆದ್ರ ನೀ ಯಾರು ಕೇಳ್ದಲ್ಲ, ನಾನು ಎರಡು ಅದಾವು.
ಏನವ?
ಮನಿ ಕೊಡವು.
ನಿಮ್ಮದಾವು?
ಹಾ.
ಹಾ, ಬಾ ಚಲೋ ಆತಾಳೇನ. ಹೌದು, ನಿಮ್ಮ ಹೆಸರು ಅಟ್ ಹೇಳ್ರಲ್ಲ, ಕೇಳ್ತಿ ನಾವು.
ನನ್ನ ಹೆಸರು ಹೇಳ್ತೇನೆ ಕೇಳ ಹಂಗಾರ. ಈ ನಮ್ಮ ಉಲ್ಲಾಳ ಅಣ್ಣಾರ ಅದಾರಲ್ಲ.
ಅಣ್ಣ ನನ್ನ ಬೇಡ, ಅದನ್ನ ಬಿಟ್ಟು ಬೇರೆ ಹೇಳ.
ಅಲ್ಲ ಅಲ್ಲ, ಅಣ್ಣಾರ ಅಂದ್ಕೂಲೆ ಬಾಯಿನಾಗಪ್ಪ ಅವ್ರದ್ದು. ಹೋಲ್ ಬೇಡ.
ಮಾವ ಅನ್ಲ, ಚೀರ್ಲಿ ಕೇಳ. ಕೂಗ್ ಹೊಡಿತಾರ.
ಈಗ ಅಂತಿ ನೋಡು, ಈ ನಮ್ಮ ಹುಲ್ಲ ಕಾಕಾರ ಅದಾರಲ್ಲ. ಅಯ್ಯೋ ಕಾಕಾರ.
ಬರೋದಿಲ್ಲ ಬರೋದಿಲ್ಲ.
ಕಾಕಾರ ಅಲ್ಲ.
ಮಾವ ಅಣ್ಣ.
ಹೋತಾತ್ ಹೋಗು. ಈಗ ಯಾವತ್ತಿ ನೋಡು.
ಮಾವ ಅಣ್ಣ ಕೂಗ್ ಹೊಡ್ಲಿಕ್ಕ ನಾನು 100 ರೂಪಾಯಿ ಐರಿ ಹಾಕ್ತೀನಿ ನಿನಗೆ.
ಆ ತಂಗಾರ, ನೀವು ನಮ್ಮ ಮಾವರು, ಇವ ನಮ್ಮ ಅಣ್ಣ ಮತ್ತ.
ಸೌಂಡ್ ಅಣ್ಣ ಅಂದಳಲ್ಲೋ ನನ್ನ ಕೊಂದ ಉಗುದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದ ಉಗುದಳಲ್ಲೋ.
ಹೌದಾ? ಹೋಲ್ ಬಿಡು, ಸಮಾಧಾನ ಮಾಡ್ಕೋ. ಬೆಳತನ ಬೇಕು ನೀ ನನಗ. ಸಮಾಧಾನ ಮಾಡು.
ಬರ್ತನ ಬರ್ತನಾಳ.
ಹೇಳ್ತೇನೆ ಕೇಳು. ಈ ನಮ್ಮ ಹುಲ್ಲಾಳ ಮಾವಾರದಾರಲ್ಲ, ನನ್ನ ಪ್ರೀತಿ.
ಬರೇ ಸೌಂಡ್ ಕೇಳಿ ಮಾತಾಡ, ಬರೇ ಸೌಂಡ.
ಹೌದರ್ಲೇ, ನಿಮ್ಮವ್ರು ಉರಿದ ಬೀಜ.
ಅವ್ರು ನನ್ನ ಪ್ರೀತಿಯಿಂದ ಅಂಜಲಿ, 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 ಓ ಅಂಜಲಿ ಹಿಂಗಂತಾರ.
ಬಾಳ್ ನುಳಿಬೇಡ ನೀನು. ತಂಡಿ ಬೇರೆ ಐತ್ಲೆ, ಬಾಳ್ ನುಳಿಬೇಡ.
ಇರ್ಲಿ ಆಯ್ತು ಯಪ್ಪ, ಇರ್ಲಿ ಇರ್ಲಿ.
ನೋಡ್ಲಿ ಅಂಜಲಿ ಅವ್ರ, ನಿಮ್ಮ ತೆಳಗಿನ ಕೊಡೋದವನು ಮ್ಯಾಗಿನ ಕೊಡೋದವು.
ಹಾ, ಹೇಳ್ದನ್ ಕೇಳು. ನಮ್ದು ಕೆಳಗಿಂದು ಐತಿ, ಮ್ಯಾಲಿಂದು ಐತಿ ಕೊಡೋದು. ಆದ್ರ ಮ್ಯಾಗಲಕ್ಕೆ ಏನೈತಲ್ಲ, ಗಾಳಿ ಬರ್ಲಿ ಅಂತ ಕಿಟಕಿ ಹಚ್ಚಿವಿ. ಇನ್ನು ಕೆಳಗಲ್ಲಕ್ಕೆ ಏನೈತಲ್ಲ ದೋಸ್ತ, ಒಂದು ಕಿಂಡಿ ಸತಕರ ಬಿಟ್ಟಿಲ್ಲ ನಾವು. ಒಳಗ್ ಹೊಕ್ಕಿ ಅಂದ್ರ ಕುದಿ ಕುಚ್ಚ ಹೊರಗ ಬರ್ತಿ. ಅದ್ರಾಗ ಇನ್ನು ಹೊಸ ಮನಿ ವಾಪ್ಲಿಂಗ್ ಬೇರೆ ಆಗಿಲ್ಲ. ಏನಿದ್ರು ಕಸ ಗಿಸ ಒಟ್ಟು ಚೆಲ್ಲಿ ನೀರ್ ಉಗ್ಗಿದ್ವಿ ಅಂದ್ರ ಮತ್ತೆ ಮಳ್ಳೆ ಮರ್ದಿನ ಅದನ್ನ ಕದ ತೆಗಿಯೋದು.
ನೀ ಎಲ್ಲ ಮ್ಯಾಗಿನೂ ಐತಿ ತೆಳಗಿನೂ ಐತಿ. ನಮ್ಮ ಹುಡುಗರ್ಗೆ ಯಾವ್ದು ಬೇಕು ಕೇಳ ನೀನಾಟ. ಹುಡುಗರು ಯಾವ್ದು ಬೇಕಪ್ಪ, ಮ್ಯಾಗಿನ್ ಬೇಕು ತೆಳಗಿನ್ ಬೇಕು? ನಮ್ಮ ಹುಡುಗರು ಬಾಳ ಆಸೆ ಪಡತ್ತಾರ ತೆಳಗಿಂದು.
ಯಾವ್ದು ಬೇಕು? ಅವ್ ಯಾಡು ಅಂತ ನೋಡ ಅವಂಗ. ಮತ್ ನೀ ಹೋಗ್ಕೊಂತ ಹೋಕ್ಕೇನ?
ನನಗಟ್ಟ ನಿನಗಟ್ಟ ಅರ್ಗಟ್ಟ ಇಟ್ಟು ಮಾಡ್ಕೊತ ಹೋಗುದಳ.
ಅಲ್ಲ ಅಲ್ ನೋಡು, ಓ ರಾಜ್ಕುಮಾರ್.
ಬಾ ಬಾ ಉಂಬೆ ಅಳಂಗಳಿ ಉಂಬೆ ಬಾ ಇಲ್ಲಿ ಮ್ಯಾಗ.
ಆ
ಮಾನಸಿಕ ಆಗಿರೇನ್ರಿ?
ಹ್ಞೂ ನೋ ಮರ್ಯ ಪೂರ. ಈಗ ಹೇಳ, ಕೆಳಗಿಂದು ಏನಿದ್ರು ಸ್ವಚ್ಛ ಮಾಡಿ ನೀರು ಗಿರಂದ್ರ ಅಂತ ಮರ್ದಿನ ಅದನ್ನ ತೆಗಿಯೋದು.
ಮ್ಯಾಗ ಗಾಳಿಯರ ಬರ್ಲಿ ಬೆಳಕರ ಬರ್ಲಿ, ನಮಗ್ ಕೆಳಗಿಂದ್ರ ಇರೋ ಮಜಾ ಯಾವ್ದ್ರ ಇರಂಗಿಲ್ಲ.
ಹಾ
ದಯವಿಟ್ಟು ಕೆಳಗಿಂದ ಕೊಟ್ಟು ಬಿಡ್ಲಿ.
ನೋಡ್ ದೋಸ್ತ, ಈಗ ಒಂದ್ ಮಾತು ಹೇಳಕತ್ತೀನಿ. ಹಿಂದಗಡೆ ಅಂಜಲಿ ನನಗೊಂದು ಮಾತು ತಿಳಿಸಿ ಹೇಳಿಲ್ಲ ಅನ್ನಂಗಿಲ್ಲ. ಮ್ಯಾಗ್ಲಕ್ಕ ಬ್ಯಾಚುಲರ್ಸ್ ಬರ್ತಾರ, ಅದಕ್ಕಂತೇಳಿ ಮೆತ್ತನ ಗಾದಿ ಹಾಸಿರ್ತೀವಿ. ಇನ್ನು ಕೆಳಗ ಏನಿದ್ರು ತೆಂಗಿನ ಕಾಸಿ ಹಾಸಿರ್ತೀವಿ ದೋಸ್ತ. ಮುಕ್ಕೊಂಡಾಗ ಎಲ್ಲಿ ಬೇಕಲ್ಲೇ ಚುಚ್ಚಿ ರಗತ ಬಂದ್ರ ನನಗಂದ್ರ ಗೊತ್ತಿಲ್ಲ.
ಚುಚ್ಚಿ ರಕ್ತ ಬಂದ್ರು ಬಿಡು ಮಕ್ಕಳ ಅಲ್ಲವ.
ಒಟ್ಟ ನಿನಗ ಕೆಳಗಿಂದ ಬೇಕ.
ಒಟ್ ನನಗ್ ಕೆಳಗಿಂದ ಬೇಕ.
ಆಯ್ತು ಬಿಡು ಹಂಗಾರ, ಮತ್ತೆ ಹಾಕ್ದಡ. ನಂದೊಂದು ಕಂಡೀಷನ್.
ಹೇಳ.
ಆದ್ರ ನೀವು ಮೇಲೆ ಮೇಲೆ ಮಾಡಿ ಮೇಲೆ ಮೇಲೆ ಮಾಡಿ ನಮ್ಮ ಮನೆ ತುಂಬಿಸಬಾರ್ದು, ನಮಗ ಬಾಳ ತ್ರಾಸ ಆಕೈತಿ.
ನಾ ನಿನಗ್ ತ್ರಾಸ್ ಮಾಡುದು ನನಗೂ ಒಟ್ಟು ಮನುಷ್ಯನೂ ಆಗತಿ. ನೀನ ಯಾವಾಗ ಯಾವಾಗ ಹೆಂಗ ಹೆಂಗ್ ತುಂಬಿಸ್ಬೇಕಂತ ಹೇಳ, ಒಮ್ಮೆ ತುಂಬಿಸ್ತ ನಾನು.
ಇಂಜೆಕ್ಷನ್ ಮಾಡಿ ಮಾಡಿ ಇಟ್ಟು ನೀನು ಟೂಬ್ ಮನೆ ತುಂಬಿಸಬಾರ್ದು ಅಂದೆ.
ನಾನು ಅದನ್ನ ನೀನ ತಪ್ಪು ತಿಳ್ಕೊಂಡ್ ನೋಡು.
ಓ ನೀನು ಅದನ್ನ ಅಂದೇನು? ಆತ್ ನಡಿ ಹಂಗಾರ. ಹೆಂಗಿದ್ರು ನೀನು ಒಪ್ಕೊಂಡಿ ಸರಳ ನಡಿ, ನಮ್ಮ ಮನೆ ಹೋಗಕ ಓಪನಿಂಗ್ ಮಾಡೇ ಬಿಡು. ಬರ್ರಿ ಹೋಗೋಣ ಬರ್ರಿ.
ಹಾ ದೇವರ,
ಹಾ
ಹಾ ದೇವರ, ನನಗಂತೂ ಒಳ್ಳೆ ಮನಿ ಕೊಡ್ಸಿದಿ. ಈ ಫಿಗರ್ ಒಂದ್ ಸುದ್ದ ಮಾಡಿ ಕೊಟ್ಬಿಡು ತಂಡ್ಯಾಗ ಬೆಚ್ಚಗ ಆರಾಮ್ ಹೋಗೋತ್ ನಾನು.
ಅಲ್ಲ ಡಾಕ್ಟ್ರ, ಆತಾಗ ನಿಂತ ಏನೋ ವಿಚಾರ ಮಾಡಕತ್ತೀರಲ್ಲ, ಏನದು?
ಏನಿಲ್ಲ ವಿಚಾರ ಹುಡುಗಿ, ಡಾಕ್ಟರ್ ವೇಷ ಎಲ್ಲ ಹಾಕಿನಿ, ನನಗೂ ಆಯರ್ ಎಲ್ಲ ಹಾಕಿರು. ಇದ್ರಲ್ಲಿ ಯಾರನ್ನ ಚೆಕ್ ಮಾಡ್ಲಿ ಅಂತೇಳಿ ಚೆಕ್ ಕೂತು ನೋಡು.
ಏ
ನಿನಗೆ ಏನಾರ ಆಗತ್ತ ಚೆಕ್ ಮಾಡ್ಲಿ ಅಂತ ತಂಡ್ಯಾಗ.
ಏ ಬಾಳ ಚಲೋ ಆತು ಬಾರು. ನನಗೂ ಯಾಕ 2-3 ದಿನ ಆತು ಅವನವನ ತಂಡ್ಯಾಗ ನೆಗಡಿ ಬಿಟ್ಟಿರ್ತಿ.
ಬಾಬಾ, ಮನಿಗ್ ಬಾ.
ಕೊಡ್ಲೇನ ಉದ್ದನ್ ಗುಳಿಗಿ?
ಆ ಗುಂಡನ ಕೊಡು.
ಗುಂಡನ ಮುಂದಿನ ಪ್ರೈಸ್ದಾಗ ಐತ್ಲ್ಯಾ.
ಅಲ್ಲೇ ನನ್ನ ಗುಳಿಗೆಲ್ಲ ಸೆಟ್ ಆಗಲ್ಲ. ಮನೆಗೆ ಬಂದು ಇಂಜೆಕ್ಷನ್ ಮಾಡೇ ಹೋಗು.
ಬಂದ್ ತುಸ್ನಾಳೆ ಯಾರು ಇಲ್ಲಾಗ.
ಮತ್ತೆ ತಡ ಹಂಗಾರೆ ಬಸ್.
ಹೇಳ ಹುಡುಗಿ.
ಜಂಪರ್ದಾಗ ಬೌಡಿ ಬೌಡಿ ಆಡಾಕ.
ಬೌಡಿ ಬೌಡಿ ಜಂಪರ್ದಾಗ.
Bowdy bowdy.
Body body ಜಂಪರದಾಗ body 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 ಜಂಪರದಾಗ body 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 ಜಂಪರದಾಗ body body.
ಗಾಡಿ ಸುಮ್ಮನೆ ಹೊಡೆಯೋ ಗಾಡಿ.
ನಿಂದಿರಬೇಕಂತ ಬಾಡಿ ನೀ ಮಾಡಿದ ನನಗ ಮೋಡಿ, ನಿಂದಿರಬೇಕಂತ ಬಾಡಿ ನೀ ಮಾಡಿದ ನನಗ ಮೋಡಿ, ಬಾಡಿ ನೋಡಿ ಮುಂದ ಹೋಗೋದ ಸುಮ್ಮನೆ ನಿಂತತೆ ನನ್ನ ಗಾಡಿ. ಬಾಡಿ ಬಾಡಿ ಜಂಪರದಾಗ ಬಾಡಿ ಬಾಡಿ.
ಗಾಡಿ ಗಾಡಿ ಸುಮ್ಮನೆ ಹೊಡೆಯೋ ಗಾಡಿ.
ಕ್ಲಚ್ ಒಳಗ ಹೋಗುವತ್ತ ಗೇರ ಒಟ್ಟ ಬಿಡುವತ್ತ, ಗಾಡಿ ಒಳಗ ನೀ ಹತ್ತ ನಿನ್ನ ಮ್ಯಾಲ ನನ್ನ ಚಿತ್ತ.
ಬಡ್ದಿಯಲ್ಲಿ ನೀ ಕಟ್ಟ ಕರಿಯಲೆಂಗನ ಹೊತ್ತ, ನೀ ದಾಟಿ ಮನೆಗೆ ಹೋದ್ರ ಆಡಿಸ್ತಾರ ನನಗ ಬೆತ್ತ.
ಕೊಡ್ತೇನ ಬಾರ ಮುತ್ತ ತಂದೈ ನೀ ಮುಗಿಗಿನತ್ತ, ಕೊಡ್ತೇನ ಬಾರ ಮುತ್ತ ತಂದೈ ನೀ ಮುಗಿಗಿನತ್ತ, ನಡು ನೀರಿನ್ಯಾಗ ಬಿಟ್ಟ ಮಾಡಬ್ಯಾಡ ಹುಡುಗಿ ಗಾತ. ಅಲಲಲಲಲಲ ಬೌಡಿ ಬೌಡಿ ಜಂಪರದಾಗ ಬೌಡಿ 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 ಜಂಪರದಾಗ ಬೌಡಿ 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 ಜಂಪರದಾಗ ಬೌಡಿ ಬೌಡಿ.
ಏನ ಬರ್ಗೆಟ್ಟಿಯೋ?
ಬರಿಗೆಟ್ಟಿಲ್ಲ, ಡ್ಯಾನ್ಸ್ ಅದ.
ಅಲ್ಲ.
ಮುಂದಿನ ಪ್ರವೇಶ ಬರ್ನ ನಡಿ.
ಏನ ನೀ ಈ ಪರಿ ಪುಂಗಿ ಉತ್ತಿನದರ ಅದ್ರ ಗೂಟ್ಗೆ ಹಾವಿಗೆ ಒಂದು ಗುಟ್ಗೆ ಹಾಲಾರ ಕುಡಿಸ್ಕೊಂಡ್ ಬರ್ತಿತ್ತದ. ಸರಿ, ಶಿವು SK 501 ರೂಪಾಯಿ ಕೊಡ್ತಾರೆ, ಅವ್ರಿಗೆ ತುಂಬಾ thanks.